ಹಲೋ ಎಲ್ರಿಗೂ ನಮಸ್ಕಾರ. ನಾನು ಸಾಂಬಾರು ಪುಡಿ ಮಾಡೋಣ ಅಂದ್ಬಿಟ್ಟು ವರ್ಷಕ್ಕಾಗೋಷ್ಟು ಇಲ್ಲಿ ಮೆಣಸಿನ್ಕಾಯಿ ತರಿಸಿದ್ದೀನಿ ನೋಡ್ಬೋದು. ಕರ್ಬೇವಿನ ಸೊಪ್ಪು ಮತ್ತು ಮೆಣಸಿನ್ಕಾಯಿ ಎಲ್ಲ ಒಣಗಾಕಿದ್ದೀನಿ. ಧನ್ಯನೂ ಕೂಡ ಒಣಗಾಕಿದ್ದೆ, ಎತ್ತಿಟ್ಬಿಟ್ಟಿದ್ದಾರೆ ನಮ್ಮ ಯಜಮಾನ್ರು, ಎತ್ತಿಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಕರ್ಬೇವಿನ ಸೊಪ್ಪು ಕೂಡ ಒಣಗಿಟ್ಟಿದ್ದೆ, ಅದು ಕೂಡ ಒಣಗಿದೆ.
ಖಾರದೆಲ್ಲ ಹಿಂಗೆ ತುಳ್ಕೊಂಡು.
ಎಲ್ಲ ಒಣಗಿಕ್ಕಿದ್ದೆ ನೋಡಿ. ಇದು ಬ್ಯಾಡಗೆ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯಿ ಮೂರೂ ಕೂಡ ಹಾಕ್ತಾಯಿದ್ದೀನಿ. ನಾನಿಲ್ಲಿ ವರ್ಷಕ್ಕಾಗೋಷ್ಟು ಮಾಡ್ತಾ ಇರೋದ್ರಿಂದ ಹೆಚ್ಚೆಚ್ಚಿಗೆ ತೊಗೊಂಬಂದಿದ್ದೀನಿ ಐಟಮ್ಸ್ ಎಲ್ಲ. ನೋಡಿ, ನಾನು ಎಲ್ಲ ಒಣಗಿಸ್ಬಿಟ್ಟು ನೀಟಾಗಿ ಒಣಗಿಸಿದ್ದೀನಿ. ಇದನ್ನು ನಾವು ಏನಂತೀವಿ, ಅಮಾವಾಸ್ಯೆ ಪೌರ್ಣಮಿ ದಿವಸ ಉರಿಯೋಲ್ಲ, ಮತ್ತು ಯಾವುದಾದ್ರೂ ಹಬ್ಬಗಳಲ್ಲಿ ಮತ್ತು ಶುಕ್ರವಾರ ಮಂಗಳವಾರ ಮನೇಲಿ ಏನು ಮಾಡ್ತಾರೆ ಆಗಿನ ಕಾಲದವರೆಲ್ಲ, ಕಣ್ಟಿಕ್ಬಾರ್ದು ಅಂದರೆ ಘಾಟಿಕ್ಬಾರ್ದು ಅಂತಾರೆ. ಅದಕ್ಕೋಸ್ಕರ ನಾನಿಲ್ಲಿ ಮೆಣಸಿನ್ಕಾಯಿನ ಅಳತೆ ಮೇಲೆ ತೊಗೊಂಡಿದ್ದೀನಿ. ನಾನು ತೊಗೊಂಡಿರೋದು 2.5 ಕೆಜಿಗೆ ಧನ್ಯಕ್ಕೆ. ಇದು ಬಂದು ಗುಂಟೂರು ಮೆಣಸಿನ್ಕಾಯಿ ಫ್ರೆಂಡ್ಸ್. ಇದು ಗುಂಟೂರು ಮೆಣಸಿನ್ಕಾಯಿ 1.25 ಕೆಜಿ ತೊಗೊಂಡಿದ್ದೀನಿ. ಇದರಲ್ಲೂ ಒಂದು ಸ್ವಲ್ಪ ಖಾರ ಇರುತ್ತೆ ಮತ್ತು ರುಚಿ ಕೊಡುತ್ತೆ ಇದು. ಮತ್ತು ಇದು ಬ್ಯಾಡಗಿ ಮೆಣಸಿನ್ಕಾಯಿ, ಇದು ಕೂಡ 1.25 ಕೆಜಿ. ಇದು ಕಲ್ಲರ್ಗಷ್ಟೇನೆ, ಟೇಸ್ಟ್ ಅಲ್ಲ, ಕಲರ್ ಕೊಡುತ್ತೆ, ಒಳ್ಳೆ ಕಲರ್ ಕೊಡುತ್ತೆ ಸಾಂಬಾರು ಅಂದ್ಬಿಟ್ಟು ನಾನು ತೆಗೆದುಕೊಂಡಿರೋದು 2.5 ಕೆಜಿ ಧನ್ಯ. ಮೆಂತ್ಯ ಒಂದು 100 ಗ್ರಾಮ್ ಅಥವಾ 100, ನಾನು ಒಂದು ಲೋಟದಲ್ಲಿ ಅಳತೆ ಮೇಲೆ ಹಾಕ್ತೀನಿ ಮೆಂತ್ಯ. ಮತ್ತು ಏನೇನು ಸಾಮಾನನ್ನು ಮತ್ತು ಅಳತೆ ಮಾಡಿ ಕೂಡ ಹಾಕ್ತೀನಿ ನಾನು. ಕಡಲೆ ತೊಗೊಂಬಂದಿದ್ದೀನಿ. ಕಡಲೆ ಬಂದು 2 ಲೋಟ ಹಾಕ್ತೀನಿ ನಾನು. ಅಲ್ಲಿ ಡಿಮಾರ್ಟಲ್ಲಿ ತರಬೇಕಾದ್ರೆ ಗೊತ್ತಾಗಲ್ಲ ಅಲ್ವಾ, ಅದಕ್ಕೆ. ಜೀರಿಗೆ ಮಾತ್ರ ನಾನು 1.5 ಕೆಜಿ ತಂದಿದ್ದೀನಿ. ಅರ್ಧ ಕೆಜಿ ಹಾಕಬೇಕು ಅಂತಾರೆ, 1 ಕೆಜಿಗೆ ಅರ್ಧ ಕೆಜಿ ಹಾಕಬೇಕು ಅಂತಾರೆ. ಕಡಲೆಕಾಳಾಗಿರ್ಬೋದು, ಸಾಸಿವೆ ಮತ್ತು ಮೆಂತ್ಯ, ಅಕ್ಕಿ ಹಾಕಲೇಬೇಕು. ಅಕ್ಕಿ ನಾನು ಕೆಲವರು 1 ಕೆಜಿಗೆ ಒಂದು ಪಾವು ಹಾಕ್ತಾರೆ, ನಾನು 1.5 ಲೋಟ ತೊಗೊಂಡಿದ್ದೀನಿ ಟೋಟಲ್ಲಾಗಿ. ಮತ್ತು ಲವಂಗ ನೋಡ್ಬೋದು, ಲವಂಗ ಒಂದು 150 ಗ್ರಾಮ್ ಹಾಕ್ತೀನಿ. ಮತ್ತು ಮೆಂತ್ಯನೂ ಕೂಡ 150 ಗ್ರಾಮ್ ಹಾಕ್ತೀನಿ. ಕಡಲೆಕಾಳು ಬಂದು ನಾನು ಲೆಕ್ಕದ ಪ್ರಕಾರ 300 ಗ್ರಾಮ್ ಹಾಕಬೇಕು. 1 ಕೆಜಿಗೆ 300 ಗ್ರಾಮು, ಅಲ್ಲಿಗೆ 600 ಗ್ರಾಮು ಅಥವಾ 650 ಗ್ರಾಮ್ ಹಾಕ್ತೀನಿ ಅಷ್ಟೇ. 2 ಪ್ಯಾಕೆಟ್ ಪ್ರತಿಯೊಂದು ನಾನು ಒಂದೊಂದು ಕೆಜಿ ತಂದಿದ್ದೀನಿ. ಈಗ ಅಳತೆ ಮಾಡಿ ಹಾಕ್ಬೇಕಾಗುತ್ತೆ. ಉದ್ದಿನಬೇಳೆ ಕಡಿಮೆ ಹಾಕಬೇಕು, ಯಾಕಂದರೆ ಸಾರು ಏನಂತಾರೆ ಅಂದರೆ ಸಾರು ಏನೋ ಅಳಸೋಗ್ಬಿಡುತ್ತೆ ಒನ್ ಡೇ ಆದಮೇಲೆ ಅಂತಾರೆ. ಅದು ಗೊತ್ತಿಲ್ಲ, ಉದ್ದಿನಬೇಳೆ ಒತ್ತುತ್ತೆ ಅಂತಲ್ಲ ಏನೋ ಗೊತ್ತಿಲ್ಲ, ತಳ ಒತ್ತುತ್ತೆ ಸಾರ್ದು ಅಂದ್ಬಿಟ್ಟು ಉದ್ದಿನಬೇಳೆ ಕಡಿಮೆ ಹಾಕ್ತೀನಿ ಫ್ರೆಂಡ್ಸ್. ಮತ್ತು ಜೀರಿಗೆ ನೋಡ್ತಾ ಇರ್ಬೋದು, ಜೀರಿಗೆ ನಾನು 1.5 ಕೆಜಿ ತಂದಿದ್ದೀನಿ. 1.5 ಕೆಜಿ ಜೀರಿಗೆ ಇದೆ. ಗಸಗಸೆ ನೋಡಿ, ಚಕ್ಕೆ ಮತ್ತು ಲವಂಗ ಇಂಗು SSP ಇದನ್ನೇ ಹಾಕೋದು ನಾನು, SSP ಇಂಗು ಒಂದು ಪಟ್ನ ದೊಡ್ಡದಿದು. ಮತ್ತು ಇನ್ನೊಂದು ಹೋಟೆಲ್ ಸ್ಪೆಷಲ್ಲು SSP ಹಿಂಗೆ ಅಂದ್ಬಿಟ್ಟು ನಾನು ಇದನ್ನು ಅಡುಗೆಗೆಲ್ಲ ಯೂಸ್ ಮಾಡ್ತೀನಿ. ಇದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಫ್ರೆಂಡ್ಸ್. ಇದು ಬಂದು 700 ರುಪೀಸ್ ಇದೆ ಕಾಸ್ಟ್ ಬಂದು 700. ತೋರಿಸ್ತೀನಿ ನಾನು ಇರಿ. ಸ್ವಲ್ಪ ಜಾಸ್ತಿ ದುಡ್ಡಿದು, ಸಾರಿ, 750 ರೂಪಾಯಿ ಇದು ಅಂಗಡೀಲಿ ತಂದಿರೋದು. 1 ರೂಪಾಯಿ ಕೂಡ ಅವರು ಇದು ಮಾಡಲ್ಲ. ಇದು ಬಂದು ಇನ್ನೊಂದು ಸ್ವಲ್ಪ ಇದೆ, ಇದನ್ನ ಅದಕ್ಕೆ ಹಾಕ್ಬಿಡೋಣ, ಹೊಸದು ತರಿಸ್ಬೇಕು. ಒಂದು ಸ್ವಲ್ಪ ಸ್ಮೆಲ್ಲೆಲ್ಲ ಚೆನ್ನಾಗಿರುತ್ತೆ, ಅದಕ್ಕೆ ಹಾಕ್ತಾಯಿದ್ದೀನಿ. ಮತ್ತು ಯಾವ ರೀತಿ ಇರುತ್ತೆ ಅಂದರೆ ಅದು ತೋರಿಸ್ತೀನಿ, ಓಪನ್ ಮಾಡಿ ನೋಡಿ. ಈ ರೀತಿ ಇರುತ್ತೆ. ಇದರಲ್ಲಿ ಅರ್ಧ ಇರುತ್ತೆ, ಇಷ್ಟಿರುತ್ತೆ, ಒಂದು ಕವರಲ್ಲಿ ಹಾಕಿರ್ತಾರೆ. ಆಮೇಲೆ ಆಮೇಲೆ ಎಣ್ಣೆ ಹಾಕಿರ್ತಾರೆ, ಡ್ರೈ ಆಗಿಬಿಟ್ಟು ಡ್ರೈ ಥರ ಇದೆ. ಈಗ ನನಗೆ ಹಾಕೋದಕ್ಕೂ ಸರಿ ಹೋಗುತ್ತೆ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಇಂಗು SSP ಇಂಗಿದು. ಹೋಟೆಲ್ಗಳಲ್ಲೆಲ್ಲ ಟೇಸ್ಟ್ ಬರೋದಕ್ಕೆ ಇದನ್ನೇ ಅಂತ ಯೂಸ್ ಮಾಡೋದು, ಹಾಗಾಗಿ ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪು 30 ರೂಪಾಯಿಗೆ ತಂದಿದ್ವಿ, ಸಾಕಾಯಿತು. ಮತ್ತು ತೊಗರಿಬೇಳೆ, ತೊಗರಿ ಇದನ್ನು ಕೂಡ ಎಲ್ಲ ನಾನು ಅಳತೆ ಮಾಡೇ ಹಾಕ್ತೀನಿ. ಈಗ ಗಸಗಸೆ ಮಾತ್ರ ಜೀರಿಗೆ ಮತ್ತು ಗಸಗಸೆ ಫುಲ್ ಹಾಕ್ತೀನಿ. ಗಸಗಸೆ 100-100 ಗ್ರಾಮ್ದು 3 ಹಾಕಿದ್ದೀನಿ. ಇದನ್ನು ಅಷ್ಟೇನೆ ತಳ ಸಾರು ಒತ್ತುತ್ತೆ ಅಂದ್ಬಿಟ್ಟು ಹಾಕಲ್ಲ ಜಾಸ್ತಿ. ನಾನೊಂದು ಸಲ 1 kg ಹಾಕ್ಬಿಟ್ಟಿದ್ದೆ, ಆವಾಗ ಒಂದು ಸ್ವಲ್ಪ ಇದಾಯಿತು, ತಳ ಒತ್ಬಿಡುತ್ತೆ. ಹಂಗಾಗಿ 300 ಗ್ರಾಮ್ ಮಾತ್ರ ಹಾಕ್ತಾಯಿದ್ದೀನಿ. ನೀವು ಒಂದೊಂದು kgಗೆ ಮಾಡ್ಕೊತೀರಾ ಅಂದರೆ 150 ಗ್ರಾಮ್ 200 ಗ್ರಾಮ್ ಹಾಕ್ಕೊಳ್ಳಿ ಫ್ರೆಂಡ್ಸ್, ತೊಂದರೆ ಏನಿಲ್ಲ. ನಾನು ಮನೇಲಿ ಕೂಡ ಇದೆ ಹಾಕ್ಕೊತೀನಿ ಇನ್ನೊಂದು ಸ್ವಲ್ಪ ಗಸಗಸೆ. ನೋಡಿ, ನಾನು ಇದನ್ನು ಒಣಗಿಸ್ಬಿಟ್ಟು ನೀಟಾಗಿ ಕರ್ಬೇವಿನ ಸೊಪ್ಪನ್ನು ಒಣಗಿಸಿ ಬಿಸಿಲಲ್ಲಿ ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಬಿಸಿಲಲ್ಲಿ ಈ ಥರ ಒಣಗಿಸಿ ಎತ್ತಿಟ್ಕೊಳ್ಳಿ ಎಲ್ಲವನ್ನು. ಈ ಮೆಣಸಿನ್ಕಾಯಿ ಎಲ್ಲ ಒಣಗಿಸಿದ್ದೀನಿ ನಾನು. ಇದನ್ನು ಮಾತ್ರ ಇಲ್ಲ, ಧನಿಯಾ ತೋರಿಸ್ತೀನಿ ನೋಡಿ. ಧನಿಯಾ ಬಂದು 2.5, 2.5 kg ಇದೆ. ಇದು ಫೈನ್ ಧನಿಯಾ, 2.5 kg ವರ್ಷಕ್ಕಾಗಷ್ಟು ಬೇಕಲ್ಲ. ಇದು ಬಂದು ಖಾರದ ಮೆಣಸಿನ್ಕಾಯಿ. ಖಾರದ ಮೆಣಸಿನ್ಕಾಯಿ ಬಂದು ನಾನು 1.5 kg ತೊಗೊಂಡಿದ್ದೀನಿ. ಖಾರಕ್ಕೆ ಬೇಕೇ ಬೇಕಲ್ವಾ, ಹಾಗಾಗಿ 1.5 kg ಇದನ್ನು ತೊಗೊಂಡಿದ್ದೀನಿ. ಇಷ್ಟನ್ನು ಈಗ ಹುರಿಯೋಣ. ಯಾವ ರೀತಿ ಹುರಿಯೋದು ಅಂತ ತೋರಿಸ್ತೀನಿ.
ನೋಡಿ, ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಹುರಿತಾ ಇದ್ದೀನಿ. ಜಾಸ್ತಿ ಎಣ್ಣೆ ಎಲ್ಲ ಹಾಕ್ಕೊಂಬರಬೇಡಿ ಅಂತ ಹೇಳಿದ್ರು ಅವರು, ಹಿಡಿಯುತ್ತೆ ಮಿಲ್ಲಲ್ಲಿ ಅಂತ. ನಾನು ಸ್ವಲ್ಪನೇ ಎಣ್ಣೆ ಹಾಕಿದ್ದೀನಿ. ಜಾಸ್ತಿ ಉರಿಲೂಬಾರ್ದು, ಯಾಕಂದರೆ ಅಲ್ಲಿ ಇದಾಗ್ಬಿಡುತ್ತೆ. ನಾನು ಆಲ್ರೆಡಿ ನೋಡಿ ಎಲ್ಲ ಹುರಿದು ಇಟ್ಟಿದ್ದೀನಿ ಎಲ್ಲ ಫುಲ್ಲು. ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಸ್ವಲ್ಪನೇ ಎಣ್ಣೆ ಹಾಕಿ ಹುರಿತಾ ಇದ್ದೀನಿ. ನೋಡಿ, ಇಲ್ಲಿ ಕಡಲೆಕಾಳು ಹುರಿತಾ ಇದ್ದೀನಿ ನಾನು. ಕಡಲೆಕಾಳನ್ನು ಅಷ್ಟೇ ನೀಟಾಗಿ ಹುರಿರಿ. ನೋಡಿ, ಇಲ್ಲಿ ಆಲ್ರೆಡಿ ಅರಿಶಿನ ಹುರಿದು ಹಾಕಿದ್ದೀನಿ. ಸುಮ್ಮನೆ ಬಿಸಿ ಮಾಡಿದ್ರೆ ಸಾಕು.
ನೋಡಿ, ಗಸಗಸೆ ಚಟ ಚಟ ಅನ್ನೋವರೆಗೂ ಹುರ್ಕೊಬೇಕಾಗತ್ತೆ. ಚಟ ಚಟ ಅಂತ ಇದೆ ಇದು. ತಳ ಒತ್ತೋದಕ್ಕೆಲ್ಲ ಬಿಡಬೇಡಿ. ಮೆಣಸು ಸಹ ಚಟ ಚಟ ಅನ್ನೋ ಥರ ಹುರಿರಿ. ಆದಷ್ಟು ಸಣ್ಣ ಉರಿಲಿ ಇಟ್ಕೊಂಡು ಹುರಿರಿ. ನಾನು 150 ಗ್ರಾಮು ಮೆಣಸನ್ನು ತಗೊಂಡಿದ್ದೀನಿ. ಹೆಸರು ಕಾಳು ಅಷ್ಟೇ ನೀಟಾಗಿ ಹುರಿರಿ, ಇಲ್ಲ ಅಂದರೆ ಹಸಿ ಹಸಿ ಅನಿಸ್ಬಿಡುತ್ತೆ. ನಾನು ಎಲ್ಲವನ್ನು ಕೂಡ 750 ಗ್ರಾಮ್ ತಗೊಂಡಿದ್ದೀನಿ. 2.5 ಕೆಜಿಗೆ 750 750 ಗ್ರಾಮ್ ತಗೊಂಡಿದ್ದೀನಿ. ನೀವು 1 ಕೆಜಿಗೆ 300 ಗ್ರಾಮ್ ತಗೊಳ್ಳಿ, ಆವಾಗ ಸರಿ ಹೋಗುತ್ತೆ ಕಾಳುಗಳನ್ನೆಲ್ಲ. ಇದು ಅಷ್ಟೇ ಒಂದು ಸ್ವಲ್ಪ ಕೆಂಪಾಗೋ ಥರ ಹುರ್ಕೊಬೇಕಾಗತ್ತೆ. ನೋಡಿ, ಹೆಸರು ಕಾಳು ಕಲರ್ ಚೇಂಜ್ ಆಗುತ್ತೆ ಮತ್ತು ಗಮ್ ಅಂತ ಸ್ಮೆಲ್ ಬರುತ್ತೆ ಅಂಥವ್ರಿಗೆ ಹುರಿರಿ. ನೋಡಿ, ಇದು ಹಸಿದು ಈ ಥರ ಇದೆ. ಇದು ನೋಡ್ತಾ ಇರ್ಬೋದು, ಈ ಥರ ಆಗುತ್ತೆ. ಸಾಕು ಇಷ್ಟು ಅಂದರೆ ಮಿಲ್ಲಲ್ಲಿ ಕೂಡ ಒಂದು ಸ್ವಲ್ಪ ಬಿಸಿ ಆಗುತ್ತಲ್ವ, ಹಂಗಾಗಿ ಗಮ್ ಅಂತ ಸ್ಮೆಲ್ ಬರುತ್ತೆ ಅಂಥವ್ರಿಗೆ ಹುರಿರಿ. ನೋಡಿ, ತೊಗರಿಬೇಳೆನೂ ಕೂಡ ಕೆಂಪಾಗೋ ಥರ ಹುರಿರಿ.
ನಾನು ಇದನ್ನು ಕೂಡ 750 ಗ್ರಾಮನ್ನು ತಗೊಂಡಿದ್ದೀನಿ 2.5 ಕೆಜಿಗೆ. ನೀವೆಲ್ಲವನ್ನೂ ಕೂಡ 300 ಗ್ರಾಮ್ 300 ಗ್ರಾಮ್ ತಗೊಳ್ಳಿ. 1 ಕೆಜಿ ಧನಿಯಾ ಮಾಡಿಕೊಂಡ್ರೆ 300 ಗ್ರಾಮ್ ಕಾಳು ಹಾಕಿ, ಉದ್ದಿನಬೇಳೆ ಒಂದು 100 ಗ್ರಾಮ್ ಹಾಕಿ ಅಷ್ಟೆ. ನೋಡಿ, ಈ ರೀತಿ ಅಕ್ಕಿನ ನೀಟಾಗಿ ಹುರ್ಕೊಳ್ಳಿ. ನೋಡಿ, ಉದ್ದಿನಬೇಳೆ ಕೂಡ ಹಾಕ್ಕೊಂಡಿದ್ದೀನಿ. ಉದ್ದಿನಬೇಳೆ ಬರೀ 300 ಗ್ರಾಮ್ ತೊಗೊಂಡಿದ್ದೀನಿ ಅಷ್ಟೇ. ಇದನ್ನು ಅಷ್ಟೇ ಚೆನ್ನಾಗಿ ಹುರ್ಕೊಳ್ಳಿ ಉದ್ದಿನಬೇಳೆನ ಸ್ವಲ್ಪ, ಇಲ್ಲಾಂದ್ರೆ ಹಸಿ ಹಸಿ ಅನಿಸುತ್ತೆ. ನೋಡಿ, ಮೆಂತ್ಯ ಹುರ್ಕೊಳ್ಳಿ. ಪ್ರತಿಯೊಂದು ಸಪ್ರೇಟಾಗಿ ಸಪ್ರೇಟಾಗಿ ಹುರ್ಕೊಳ್ಳಿ, ಜೊತೆಲಿ ಹಾಕೊಂಡು ಹುರ್ಕೊಬೇಡಿ. ಕೆಲವೊಂದು ಬೇಗ ಆಗಿಬಿಡುತ್ತೆ, ಕೆಲವೊಂದು ಲೇಟಾಗಿ ಆಗುತ್ತೆ. ಹಂಗಾಗಿ ಮೆಂತ್ಯ, ಜೀರಿಗೆ, ಗಸಗಸೆ, ಸಾಸಿವೆ ಇವೆಲ್ಲ ಬೇಗ ಆಗಿಬಿಡುತ್ತೆ. ಸಾಸಿವೆ ಚಿಟಪಟ ಅನ್ನೋವರೆಗೂ ಹುರಿರಿ. ಚಕ್ಕೆ ಮತ್ತು ಲವಂಗ ಇವನ್ನು ಕೂಡ ಬಿಸಿ ಮಾಡಿ, ಸ್ವಲ್ಪ ಸ್ವಲ್ಪ ಬಿಸಿ ಮಾಡಿ ಅಷ್ಟೇ. 400 ಗ್ರಾಮ್ ಕಡಲೆ ತೊಗೊಂಡಿದ್ದೀನಿ. ಸುಮ್ಮನೆ ಬಿಸಿ ಮಾಡಿ ಅಷ್ಟೇ. ಹಿಂಗೆ ಉಗುರು ಬೆಚ್ಚಗೆ ಅಂತಾರಲ್ಲ ಹಂಗೆ, ಕಡಲೆ ಹುರಿಯೋ ಅವಶ್ಯಕತೆ ಏನಿಲ್ಲ. ನೋಡಿ, ಜೀರಿಗೆ ಹಿಂಗೆ ಚಟಪಟ ಅನ್ನೋವರೆಗೂ ಹುರಿರಿ. ಗಮ್ ಅಂತ ಸ್ಮೆಲ್ ಬರುತ್ತೆ, ಅಂಥವ್ರಿಗೂ ಹುರಿಬೇಕು. ನೋಡಿ, ಚಟ ಚಟ ಅನ್ನೋ ಥರ ಹುರಿರಿ. ನೋಡಿ, ಧನಿಯಾನು ಅಷ್ಟೇ ಚಟ ಚಟ ಅನ್ನೋ, ಜಾಸ್ತಿ ಹುರಿಯೋಕೆ ಹೋಗಬೇಡಿ, ಚಟ ಚಟ ಅನ್ನೋ ಅಷ್ಟು ಹುರಿರಿ ಅಷ್ಟೇನೆ. ತುಂಬ ಹುರಿದ್ರೆ ಸಾಂಬಾರು ಅಷ್ಟು ಚೆನ್ನಾಗಾಗಲ್ಲ, ಕಪ್ಪಾಗ್ಬಿಡುತ್ತೆ ಸಾಂಬಾರು. ನೋಡಿ, ಚಟ ಚಟ ಅಂತಿದೆಯಲ್ಲ, ಇಷ್ಟು ಚಟ ಚಟ ಅಂದರೆ ಸಾಕಾಗತ್ತೆ. ಮೆಣಸಿನ್ಕಾಯಿ ಮೇಲೆ ಐತೆ, ಧನಿಯಾ ಎಲ್ಲ ಕೆಳಗಡೆ ಐತೆ. ಕ್ಲೀನಾಗಿ ಕಲಿಸ್ಬೇಕು. ನಾನು ಮೆಣಸಿನ್ಕಾಯಿ ಹುರಿದಿದ್ದು ಬೇರೆ ಇಟ್ಟಿದ್ದೆ. ನಾವು ಒಟ್ಟಿಗೆ ಮಾಡೋದ್ರಿಂದ ಕ್ಲೀನಾಗಿ ಕಲಿಸ್ಕೊಳ್ಳೋಣ. ನೋಡಿ, ಫುಲ್ಲು ಎಲ್ಲ ಕೆಳಗಡೆ, ಧನ್ಯದ್ದೆಲ್ಲ ಕೆಳಗಡೆ ಇದೆ, ಕಲಿಸ್ಕೊಬೇಕು. ಮತ್ತು ಇದಕ್ಕೆ ನಾನು ಇಂಗು ಹೇಳಿದ್ನಲ್ವ ನಾನು, ಹೋಟೆಲ್ ಸ್ಪೆಷಲ್ ಇಂಗು ಅಂದ್ಬಿಟ್ಟು, ಅದನ್ನು ಹಾಕ್ತಾಯಿದ್ದೀನಿ. ಮತ್ತು SSP ಇಂಗು ತೊಗೊಳ್ಳಿ, ಬಿಚ್ಚಿ ಓಪನ್ ಮಾಡೋಕ್ಕೆ.
ನೀಟಾಗಿ ಕಲಸಿ ಒಂದು ಸ್ವಲ್ಪ ಆರ್ಕೊಂಡ್ಲಿ ಇದು, ಯಾಕಂದರೆ ನಾವು ಈಗಲೇ ಮಿಲ್ಗೆ ಹಾಕ್ಸಿದ್ರೆ ಇದು ಬಿಸಿ ಇರುತ್ತೆ. ಹಾಕಿ ನೋಡಿ, ಇದು ಹಿಂಗೆ ಇನ್ನೊಂದು SS ಹಿಂಗು ಕುಡಿಲಿ ಡಬ್ಬ 10 ಗ್ರಾಮ್ ಅಷ್ಟೇ ಇದು. ನೋಡಿ, ಈ ಥರದ್ದು ಬರುತ್ತಲ್ಲ, 10 ಗ್ರಾಮ್ ಇದು ಅಷ್ಟೇ ಇತ್ತು. ಅದಕ್ಕೆ ಎಟ್ಕಲ್ಲ ಅಂದ್ಬಿಟ್ಟು ನನ್ನ ಹತ್ರ ಇದ್ದಿದ್ದು ಹಾಕಿದ್ದೀನಿ. ನೋಡಿ, ಇದನ್ನು ನೀಟಾಗಿ ಕಲಸಿ ಇದು ಸ್ವಲ್ಪ ಆರ್ಕೊಬೇಕು, ಆಮೇಲೆ ಮಿಲ್ಗೆ ಹಾಕ್ಸೋಣ. ಮಿಲ್ಗೆ ಹಾಕಿಸ್ಮೇಲೆ ತೋರಿಸ್ತೀನಿ. ನೋಡಿ, ಮಿಲ್ಗೆ ಹಾಕಿಸ್ಕೊಂಬಂದ್ವಿ. ಲೈಟ್ ಹಾಕಿರೋದಕ್ಕೆ ಒಂದು ಸ್ವಲ್ಪ ಕಲರು ಶೇಡ್ ಕಾಣಿಸ್ತೈತೆ. ಅದ್ರ ಕಲರ್ ತುಂಬಾ ಚೆನ್ನಾಗಿ ಬಂದೈತೆ. ಸಾಂಬಾರು ಮಾಡಿ ಹೇಳ್ತೀನಿ ಹೇಗೆ ಬಂದಿದೆ ಅಂತ. ನೋಡಿ, ಕಲರ್ ತುಂಬಾ ಚೆನ್ನಾಗಿ ಬಂದಿದೆ. ಅದು ಕತ್ಲಲ್ಲಿ ಅಷ್ಟು ಕಾಣಿಸ್ತಾ ಇರಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು.